ಇನ್ನು ಮುಂದಿನ ದಿನಗಳಲ್ಲಿ ನಾವು ಯಾವಾಗಲೂ ಮಾತಾಡ್ತೀವಲ್ಲ, ಬೇರೆ ಭಾಷೆಯ ಅಟ್ಯಾಕು ಸಿನಿಮಾ ಮೇಲೆ ಪ್ರಭಾವ ಬೀರ್ತಾ ಇದೆ, ನಮ್ಮ ಸಿನಿಮಾ ರಂಗ ಬೆಳಿಬೇಕು, ಮಾರ್ಕೆಟ್ ಬರಬೇಕು, ಅದು OTT ಪ್ಲ್ಯಾಟ್ಫಾರ್ಮಲ್ಲಾಗಲಿ ಅಥವಾ ಇಂಡಿವಿಜುವಲ್ ಸ್ಕ್ರೀನ್ ಬಿಡಿ ಸರ್, ಭಾಳ ಬೆರಳೆಣಿಕೆಯ ಮೆಜೆಸ್ಟಿಕ್ ಭಾಗದಲ್ಲಿರುವಂಥ ಥಿಯೇಟರ್ಗಳು ನೋಡ್ತೀವಿ, ಮಲ್ಟಿಪ್ಲೆಕ್ಸ್ ಬಂದಾಗೋಯ್ತು, ಜನ ಒಗ್ತಾ ಇದ್ದಾರೆ. ಆದರೆ ಈಗಲೂ ನಮ್ಮ ಸಿನಿಮಾ ಕಾಪಾಡ್ಕೋಬೇಕು ಅಂದರೆ ಹೇಗೆ ಹೋಗಬೇಕು ಮುಂದಿನ ಒಂದಷ್ಟು ವರ್ಷಗಳ ಕಾಲ? ಒಬ್ಬ ಹಿರಿಯರಾಗಿ ನಿಮ್ಮ ಮಾತು, ಇಂಡಸ್ಟ್ರಿ ಮತ್ತು ಇಂಡಸ್ಟ್ರಿ ಜನ, ಪ್ಲೀಸ್.
ನಮ್ಮ ಕೆಲವು ಉದಾಹರಣೆಗಳಿದೆ. ಯಾವ ರೀತಿ ಉದಾಹರಣೆ ಅಂದರೆ, ಯಾವುದೇ ಒಂದು ಕಲೆಕ್ಟಿವ್ ಆರ್ಟ್ ಪರ್ಫಾರ್ಮೆನ್ಸಲ್ಲೂ ಕೂಡ ಕಲೆಕ್ಟಿವ್ನೆಸ್ಸಲ್ಲೇ ಬರಬೇಕು.
ಹ್ಞೂ ಹ್ಞೂ
ನಮ್ಮಲ್ಲಿ ಇವತ್ತು ಭಾಳ ಈಗೋಯಿಸ್ಟಿಕ್ಕಾಗಿ ಕೆಲಸ ಮಾಡ್ತಾರೆ. ನಾನು ಅಣ್ಣವ್ರ ಜೊತೆ ಸುಮಾರು 4 ಸಿನಿಮಾಗೆ ಕೆಲಸ ಮಾಡಿದ್ದೀನಿ ಅವರ ಕಂಪ್ನಿಗೆ. ಆ 4 ಗೋಡೆಯ ಮಧ್ಯದಲ್ಲಿ ಏನು ಡಿಸ್ಕಷನ್ ಆಗುತ್ತೋ ಅದು ಆದಮೇಲೆ ಇದೇ ಸಂಭಾಷಣೆ, ಇದೇ ಚಿತ್ರಕಥೆ, ಇದೇ ಸನ್ನಿವೇಶಗಳು ಇವೆಲ್ಲ ಅಂತ ಫಿಕ್ಸ್ ಆದಮೇಲೆ ಅವರು ಯಾವತ್ತು ಸೆಟ್ಟಲ್ಲಿ ಯಾಕೆ ಇದನ್ನು ಮಾಡ್ತಾಯಿದೆಯಾ ಅಂತ ಕೇಳಲಿಲ್ಲ. ಮಾಡೋಣ, ಹಾಂ ಇದಾ. ಆಮೇಲೆ ಹಾಗೇ ಏನಾದರೂ ಶಾರ್ಟ್ ಕಟ್ ಅಂತ ಹೇಳಿ ಒಂದು 5 ಸೆಕೆಂಡ್ ಡಿಲೇ ಮಾಡಿದ್ರೆ, ಕಟ್ ಹೇಳಿ ಓಕೆ ಅಂತ ಹೇಳೋದನ್ನು ಡಿಲೇ ಮಾಡಿದ್ರೆ ಅವ್ರು ಅಲ್ಲಿಂದನೇ ಇನ್ನೊಂದು ಮಾಡಿಬಿಡ್ಲಾ ಅಂತ ಕೇಳೋರು. ಸರ್, ಆ ಸಬ್ಮಿಷನ್ ಇದೆಯಲ್ಲ, submission to the art, not for director, not for anybody.
ಹ್ಞೂ
ತಾನು ಏನು ಮಾಡ್ತಾಯಿದ್ದೀನಿ ಅದಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡಂತಹ ವ್ಯಕ್ತಿತ್ವ. ಇವತ್ತು ಹಂಗಲ್ಲ, ನನ್ನ ಗೆಟಪ್ ಏನು ಎಲ್ರಿ ಇದು ಹಿಂಗಿದೆ, ಚೇಂಜ್ ಮಾಡಿ ಇದನ್ನು ಅಂತ ಆ ಗೆಟಪ್ಗಳ ಮೇಲೆ ತಮ್ಮ ಸರ್ ಇದನ್ನು ಸಮರ್ಪಣೆ ಮಾಡೋಕ್ಕೆ ಹೋಗ್ತಾರೆ. ಗೆಟಪ್ಗಳಲ್ಲ, ಅವರೊಂದು ಮಾತು ಹೇಳ್ತಾಯಿದ್ರು, ಆ ಮಾತು ಯಾವಾಗಲೂ ನಾನು ಜ್ಞಾಪಕ ಇಟ್ಕೋತೀನಿ, ಅದನ್ನು ಪ್ರತಿಯೊಬ್ಬ ನಟನಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪಾತ್ರ ನನ್ನನ್ನು ಚಿತ್ ಮಾಡಬೇಕೇ ಹೊರತು ನಾನು ಪಾತ್ರವನ್ನು ಚಿತ್ ಮಾಡಬಾರ್ದು.
ಸತ್ಯ.
ಎಷ್ಟು ಎಂಥ ಒಳ್ಳೆಯ ಮಾತು ಗೊತ್ತಾ ಅದು. ಪಾತ್ರ ನನ್ನನ್ನು ಕೆಳಗಾಕಬೇಕು, ಅದು ವಿಜೃಂಭಿಸಬೇಕು. ನಾನು ಪಾತ್ರವನ್ನು ಕೆಳಗಾಕಿ ನಾನು ವಿಜೃಂಭಿಸುವುದಲ್ಲ. ಇದನ್ನು ದಯಮಾಡಿ ಪ್ರತಿಯೊಬ್ಬ ನಟನೂ ತನ್ನ ಇದೆಯಲ್ಲ ಮಂಡೆ ಇದ್ದರೆ ಅದರಲ್ಲಿ ಒಳಗಡೆ ಇಳಿಸ್ಕೋಬೇಕು.
ಚೆನ್ನಾಗಿ ಹೇಳಿದ್ರು. ಇದ್ರೆ
ಇಲ್ಲದಿದ್ರೆ ಏನಾಗುತ್ತೆ, ಪ್ರತಿ ಸಲ ನಾನು ಗ್ರೇಟ್ ಅನ್ನೋದು ಕಾಣಿಸ್ತಾ ಇರೋದು. ನಾನು ಗ್ರೇಟು ಅಲ್ಲ, ಪಾತ್ರ ಗ್ರೇಟು.
ಇಲ್ಲಿ ಹೋದರೆ ಕಲೆನೂ ಉಳಿಯಲ್ಲ, ಕಲಾವಿದನೂ ಉಳಿಯಲ್ಲ.
ಸೊ ನಮ್ಮಲ್ಲಿ ಸಾಕಷ್ಟು ಅನುಭವಗಳನ್ನು ನಾವು ಕಂಡಿದ್ದೇವೆ ಈಗಾಗಲೇ. ಈಗಲೂ ಕನ್ನಡದ ನಿರ್ದೇಶಕರು, ನಿರ್ಮಾಪಕರು ಮತ್ತು ನಟ ನಟಿಯರು ನಿಜವಾಗಿಯೂ ಕಲೆಕ್ಟಿವ್ ಎಫರ್ಟಲ್ಲಿ ಕೆಲಸ ಮಾಡಿದ್ರೆ ಒಳ್ಳೆ ಚಿತ್ರಗಳನ್ನು ತರ್ಬೋದು. ಮೊದಲನೇದಾಗಿ ಬಹಳಷ್ಟು ಜನ ನಿರ್ಮಾಪಕರಿಗೆ ತಾವು ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ.
ಯಾರೋ ಒಬ್ಬರು ನಟರು ಕಾಲ್ ಶೀಟ್ ತೊಗೊಂಡ್ಬಿಟ್ರೆ ನಾವು ಮಾಡ್ಬಿಡ್ತೀವಿ ಅಂತ. ಹಿಂದೆ ಆಗಿರಲಿಲ್ಲ. ಪಾರ್ವತಮ್ಮನವರು ಯಾವತ್ತೂ ಈ ನಟನಿಗೆ ಕತೆ ಮಾಡು, ಈ ನಟನಿಗೆ ಸಿನಿಮಾ ಮಾಡು ಅಂತ ಹೇಳಿಲ್ಲ ನನಗೆ.
ಹ್ಮ್
ಕತೆ ಕೇಳಿ, ಕತೆ ಚೆನ್ನಾಗಿದೆ, ಇದನ್ನು ಯಾರಿಗೆ ಮಾಡ್ಬೋದು ಅಂತ ಕೇಳಿದ್ರೆ ಹೊರತು ಏ ಇವನಿಗೆ ಕತೆ ಮಾಡ್ಕೊಂಬ ಅಂತ ಹೇಳಿಲ್ಲ. ಹಾಗೆಯೇ ವರ್ಗೀಸ್ ಅಂತ ಪ್ರೊಡ್ಯೂಸರು, ಏನು ಬೇಕಾದ್ರೆ ಮಾಡಿ ನಿಮ್ಮ ಇಷ್ಟ.
ಹಾಂ
10 ಲೀಫ್ ಇರ್ತಿತ್ತು ಆಗ ಚೆಕ್ಗೆ, 10 ಲೀಫಿಗೆ ಸೈನ್ ಮಾಡಿಬಿಟ್ಟು ತಂದು ನನ್ನ ಎದುರಿಗೆ ಇಟ್ಬಿಟ್ಟು ಸಿನಿಮಾ ಮಾಡಪ್ಪ ಅಂದ್ಬಿಟ್ಟು ಹೋಗೋರು.
ಹಾಂ ವಾವ್.
ಒಂದೊಂದು ಪೈಗೂ ಲೆಕ್ಕ ಇಟ್ಕೊತಾ ಇದ್ದೆ ನಾನು, ಯಾಕೆಂದರೆ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಷ್ಟು ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ನನ್ನ ರೆಮ್ಯುನರೇಷನ್ ಬರೀತಾ ಇರಲಿಲ್ಲ ನಾನು.
ಓ
ಕೊನೆಯಲ್ಲಿ ಎಲ್ಲ ಸಿನಿಮಾ ಮುಗಿದ ಮೇಲೆ ರಿಲೀಸ್ ಆದ ದಿವಸ ಹೋಗಿ, ಸರ್ ಇಷ್ಟು ಟೋಟ್ಲ್ ಖರ್ಚಾಗಿದೆ ಸರ್, ಇಷ್ಟಾಗಿದೆ, ಇಷ್ಟ ಎಲ್ಲ ಕೊಟ್ಟು ಆ ರೆಮ್ಯುನರೇಷನ್ ಖಾಲಿ ಬಿಟ್ಬಿಟ್ಟು ಕೊಡ್ತಾಯಿದ್ದೆ.
ಹಾಂ
ಇವತ್ತು ಹಂಗಿಲ್ವಲ್ಲ, ಬರ್ತಿದ್ದಂಗೆ ಎಷ್ಟು ನನ್ನ ರೆಮ್ಯುನರೇಷನ್, ನಂದು ಫಸ್ಟ್ ಅಡ್ವಾನ್ಸ್ ಕೊಡಿ ಸರ್ ಅಂತಾನೆ. ಸೊ ಕಮಿಟ್ಮೆಂಟ್ is different. ನಾವು ಕಲೆಗೆ ಕಮಿಟ್ ಆಗಬೇಕು. ಇವತ್ತಿನ ಸ್ಥಿತಿ ಆ ಥರ ಇಲ್ಲದೇ ಇರೋದ್ರಿಂದ, ನಾವು ದುಡ್ಡಿನ ಮೇಲೆ ಸಾಕಷ್ಟು ಒತ್ತಡ ಆಗ್ತಾ ಇರೋದ್ರಿಂದ ಆ ದುಡ್ಡು ಏನು ಮಾಡ್ತಾ ಇದೆ, ಇವರನ್ನ ಎಲ್ಯೂಸಿವ್ ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಎಲ್ಲರೂ ಕೋಟಿಗಟ್ಟಲೆ ಮಾತಾಡ್ತಾ ಇದ್ದಾರೆ, ನಮ್ದು ಇಷ್ಟು ಗಳಿಕೆ ಆಯಿತು, ಇಷ್ಟು ಗಳಿಕೆ ಆಯಿತು, ಹಾಗೆ ಹೀಗೆ ಅಂತ.
ಹೌದು.
ಕಂಟೆಂಟ್ ಬಗ್ಗೆ ಮಾತಾಡ್ತಿಲ್ಲ. ಅದ್ಭುತವಾದ ಕಂಟೆಂಟು ಯಾರೂ ಮಾಡಿರಲಿಲ್ಲ ಇಂಥ ಕಂಟೆಂಟನ್ನು ಮಾಡ್ತಾ ಇದ್ದಾರೆ ಅದು ಹೇಳ್ತಾ ಇಲ್ಲ. ಕಂಟೆಂಟ್ಗಳ ಬಗ್ಗೆ ಮಾತಾಡಬೇಕು. ಅವ್ರ ಕಂಟೆಂಟ್ ಅಂದರೆ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂದರೆ 10 ಫೈಟು, 5 ಹಾಡು, ಇದು ಕಂಟೆಂಟ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲೋ ಒಂದೋ ಎರಡೋ ರಿಷಬ್ನ ಪ್ರಯೋಗಗಳೇನಾಗಿದೆ, ಆ ಥರದ ಒಂದೆರಡು ಪ್ರಯೋಗಗಳು ಒಟ್ಟಾರೆಯಾಗಿ ಒಂದು ಹೊಸ ತಿರುವನ್ನು ಕೊಡ್ತಾ ಇವೆ.
ಕಾಂತಾರದ ಪ್ರಯೋಗ, ಹ್ಮ್ ಹ್ಮ್ ಹ್ಮ್
ಅದಾಗಬೇಕೀಗ, ಆ ಥರದ್ದಾಗಬೇಕು. ಇದು ಹೊಸ ನಿರ್ಮಾಪಕ, ನಿರ್ದೇಶಕ ಇವರೆಲ್ಲರೂ. ಆಮೇಲೆ ಈಗ ಬರೋ ನಿರ್ಮಾಪಕರು ನಮ್ಮ ಹತ್ರ ಬರೋದೇ ಇಲ್ಲ.
ಮತ್ತೆ
ಎಲ್ಲ ಮಾಡಿಬಿಟ್ಟು ಕೈಯೆಲ್ಲ ಸುಟ್ಕೋರ್ತಾರಲ್ಲ, ಆವಾಗ ಬರ್ತಾರೆ. ಬಂದ್ಬಿಟ್ಟು ಸಾರ್ ನಿಮ್ಮ ಅಸಿಸ್ಟೆಂಟು ಅಂತ ಹೇಳ್ದ ಸರ್ ಅವನು, ಅಲ್ವಾ ಸರ್ ಅಂತ. ಅಲ್ಲಿ ಮೊದಲೇ ಬರೋಕೆ ತಾನೆ ಅಸಿಸ್ಟೆಂಟು ಅಲ್ವೋ ಅಂತ ಕೇಳಿ ಆಗಲೇ ಹೇಳ್ತಿದ್ದೆ ಅವನು ಎಷ್ಟನೇ ಅಸಿಸ್ಟೆಂಟ್ ಅಂತ ಹೇಳ್ತಾ ಇದ್ವಪ್ಪ. ಎಲ್ಲ ಆಗಿ ಸರ್ 50 ಲಕ್ಷದಲ್ಲಿ ಸಿನಿಮಾ ಮಾಡ್ತೀನಿ ಅಂದ ಸರ್, 5 ಕೋಟಿ ಆಗ್ಬಿಟ್ಟಿದೆ ಸರ್ ಅಂತ ಬಂದರೆ ನಾನೇನು ಮಾಡೋಕ್ಕೆ?
ಚೆನ್ನಾಗಿದೆ,
ಅದ್ರ ಬಂದು ಸೀದಾ ನನ್ನ ಹತ್ರ ಬಂದಿದ್ರೆ 5 ಕೋಟಿ ತೊಗೊಂಡು 5 ಕೋಟಿಗೆ ಒಂದು ಸಿನಿಮಾ ಮಾಡ್ತೀನಪ್ಪ ಅಂದರೆ, ನೋಡಪ್ಪ ನೀನು 5 ಕೋಟಿ ಈ ಥರ ಸಿನಿಮಾ ಮಾಡ್ಬೋದು ಅಂತ ಹೇಳ್ಬೋದಾಯ್ತು ಅವನಿಗೆ.
ಕರೆಕ್ಟು.
ಕಂಟೆಂಟನ್ನು ನಾವು ಅವನಿಗೆ ಫೀಡ್ ಮಾಡ್ಬೋದಾಯಿತು, ಮಾಡಲಿಲ್ಲ.
ಸೊ ಇದು ಅನುಭವದ ಮಾತಿದು, ಹಿಂಗೆ ಬರುತ್ತೆ, ಹಿಂಗೆ ಆಗಿದೆ ತುಂಬಾ.
ಸೊ ಆ ಥರದವ್ರು ಇರುತ್ತೆ. ಇನ್ನು ಕೆಲವರು ಏನೋ ಪ್ಯಾಷನ್ಗೆ ಬರ್ತಾರೆ ಸಿನಿಮಾ ಮಾಡೋಕ್ಕೆ.
ಹ್ಮ್ ಹ್ಮ್
ಸರ್ ನಮ್ಮ ಮಗನ್ನ ಹೀರೋ ಮಾಡಿಬಿಡಿ ಸರ್, ಅವನಿಗೆ ಟ್ರೈನಿಂಗ್ ಆಗಿರಲ್ಲ, ಏನು ಅಟ್ಲೀಸ್ಟ್ ಟ್ರೈನರು ಮಾಡಬೇಕು. ಅವನು ಟ್ರೈನ್ ಮಾಡೋಣ ಸರ್, ಫಸ್ಟ್ ಟ್ರೈನ್ ಮಾಡೋಣ ಸರ್, ಒಂದು ವರ್ಷ ಟ್ರೈನಿಂಗ್ ಆಗಲಿ ಸರ್, ಅವನ ನಿಮ್ಮ ರಂಗಭೂಮಿಲಿ ಕೆಲಸ ಮಾಡಿಸಿ ಸರ್, ಆ ಥರ ಏನಾದ್ರು ಮಾಡಿ ಆಮೇಲೆ ಅವನ್ನ ಮುಂದೆ ತರಬೇಕು. ಅದು ಇಲ್ಲ, ಬಂದ್ಬಿಟ್ಟಾಗೆ ಈ ತರಹದ ಯಾವ್ಯಾವುದೋ ಕಾರಣಗಳಿಂದ ಸಿನಿಮಾ ಮಾಡೋದಿದೆಯಲ್ಲ ಅದನ್ನು ನಿಲ್ಲಿಸಬೇಕು. ಕಾರಣ ಒಂದೇ ಆಗಬೇಕು, ಅದು ಒಳ್ಳೆ ಸಿನಿಮಾ ಮಾಡಬೇಕು, ಅದು ಕನ್ನಡದ ಸಿನಿಮಾವನ್ನು ಲೋಕಕ್ಕೆ ಒಂದು ಕೊಡುಗೆ ಆಗಬೇಕು. ಕನ್ನಡ ಸಿನಿಮಾ ಲೋಕಕ್ಕೆ ಅದ್ರಲ್ಲಿ ದುಡ್ಡು ಬರುತ್ತೋ ಬರಲ್ವೋ ಗೊತ್ತಿಲ್ಲ ನನಗೆ, ಬಟ್ ಮಾಡಬೇಕು. ಈಗ ಹಂಗಿಲ್ಲ, ದುಡ್ಡು ಬರಲೇಬೇಕು ಸರ್, ಇಲ್ಲ ನೋಡಿ ಸರ್ ಅಂತ ಅವನು ಮೊದಲೇ ಹೇಳ್ಬಿಡ್ತಾನೆ.
ಏನು ನೋಡಿ ಸರ್ ನಮ್ಗೆ ಗೊತ್ತಿಲ್ಲ, ಇಲ್ಲದೆ ಹೊಡೆದಾಕ್ಬಿಡ್ತಾನ ನಮ್ಮನ್ನು ಅನ್ನೋಂಗಿರುತ್ತದು. ದುಡ್ಡು ಬರಲೇಬೇಕದು. ಇದು ಭಾಳ ತಪ್ಪು.
ನಿಮ್ಮ ಬದುಕಿನ ರೀತಿ ಇದೆಯಲ್ಲ ಸರ್, 70 ಅಂದರೆ ನೀವು ಹಾಗೆ ಅನ್ಸಲ್ಲ ನಮಗೆ. Because ನಿಮ್ಮ ಸಿನಿಮಾ ಮೇಲಿರೋ ಪ್ರೀತಿ, ಬೆನಕ, ನಿಮ್ಮ ರಂಗತಂಡದ ಮೇಲಿರೋ ಪ್ರೀತಿ, ಪ್ರತಿದಿನದ ನಿಮ್ಮ ಬರೆಯುವಿಕೆ, ಕಲಿತುಕೊಳ್ಳುವಿಕೆ, ಓದುವಿಕೆ, ಆ ಉತ್ಸಾಹ ಸರ್, ಇವರು ನಮ್ಮೆಲ್ಲರಿಗೂ ಪ್ರೇರಣೆ, ಅದಂತೂ ನಿಜ.
ಇಲ್ಲ, ನಾನು ಈಗಲೂ ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಕನ್ನಡ ಸಿನಿಮಾಗಳಿಗೆ ಭಾಳಷ್ಟು ಟ್ಯಾಲೆಂಟ್ಸ್ ಇದೆ, ಬ್ಯೂಟಿಫುಲ್ ಟ್ಯಾಲೆಂಟ್ಸ್.
ಹಾಂ ಸರ್. ಹ್ಞೂ
ಹೊಸ ಹುಡುಗರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಕೆಲವರೆಲ್ಲ ವೇಸ್ಟ್ ಆಗ್ತಿದೆ ಅದು.
ಹ್ಞೂ ಹ್ಞೂ
ಅಷ್ಟು ಟ್ಯಾಲೆಂಟ್ ಇಟ್ಕೊಂಡು ಅವ್ರಿಗೆ ಸರಿಯಾದಂತಹ ಒಂದು ಗ್ರೂಮಿಂಗ್ ಆಗಿಲ್ಲ.
ಹಾಂ, ನರ್ಚರ್.
ಯಾವ ರೀತಿ ಆಗಬೇಕಾಗಿತ್ತು ನರ್ಚರಿಂಗ್ ಆವಾಗ ಆಗ್ತಿತ್ತು ಮೊದಲು. ಒಬ್ಬೊಬ್ಬ ನಿರ್ದೇಶಕ ಒಂದೊಂದು ಸಿನಿಮಾ ಮಾಡಿದ್ರೆ ಆ ಆ್ಯಕ್ಟರ್ಗೆ ಬೇರೆ ಒಂದು ಶೇಪೇ ಕೊಡೋರು. ಆ ರೀತಿ ಒಂದು ಹೊಸ ಇದನ್ನು ಇಮೇಜ್ಗಳನ್ನ ಕೊಡ್ತಾಯಿದ್ರು, ಹೊಸ ಅಪ್ರೋಚ್ ಕೊಡ್ತಾಯಿದ್ರು. ಅದನ್ನು ಈಗ ಮಾಡ್ತಾಯಿಲ್ಲ. ಎಲ್ಲರೂ ಒಂದೇ ಮೂಸೆ, ಒಂದೇ ಥರ. ಅದೇ ಹೇಳಿದ್ನಲ್ಲ ಜೆರಾಕ್ಸ್, ಆ ಥರ ಆಗಿ ಹಂಗಾಗಿ
No, when you look back, ಯಾವ ಪರ್ಟಿಕ್ಯುಲರ್ ಪಾಯಿಂಟ್ ಅಂದರೆ ನನಗೆ ತುಂಬ ಹರೀಶ್ ಈ ಬೆಳ್ಳಿ ಪರದೆ ನನಗೆ ಬೆರಗುಗೊಳಿಸ್ತು ಅನ್ನೋದು ಏನಾದರೂ ಇದೆಯಾ ಸರ್?
ಅದು ಮೊದಲಿಂದಲೂ ಇದೆ.
ಓಕೆ.
ನನಗೆ ಜೀವನದಲ್ಲಿ ಕೇವಲ ಬೆಳ್ಳಿ ಪರದೆ ಅಷ್ಟೇ ಅಲ್ಲ, ನನಗೆ ಸಾಕಷ್ಟು ಪ್ರತಿಯೊಂದು ಕ್ಷಣವೂ ಕೂಡ ನನ್ನನ್ನು ಬೆರಗುಗೊಳಿಸುತ್ತೆ.
ಹ್ಞೂ.
ಸುಮ್ಮನೆ ಆಕಾಶ ನೋಡ್ತಾ ಇದ್ರೆ, ಆ ಮೋಡ ಓಡಾಡ್ತಾ ಇದ್ರೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಅದೇ ಬೆರಗುಗೊಳಿಸುತ್ತೆ. ಅರೆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಓಡಾಡುತ್ತೆ ಅಂತ. ನಾನು ಯಾವತ್ತೂ ಕಣ್ಣು ಮುಚ್ಚಿ ಕೂರೋದಕ್ಕೆ ಇಷ್ಟಪಡೋದೇ ಇಲ್ಲ. ನಾನು ಎಷ್ಟೇ ಟ್ರಾವೆಲಿಂಗಲ್ಲಿ ನಾನು ಕಣ್ಣು ನಿದ್ದೆ ಮಾಡೋದೇ ಇಲ್ಲ. ಅದು ಫ್ಲೈಟಲ್ಲೇ ಇರಲಿ, ಟ್ರೈನಲ್ಲೇ ಇರಲಿ, ಕಾರಲ್ಲೇ ಇರಲಿ, ನಾನೊಂದು ಹೊರಗಡೆ ನೋಡ್ತಾ ಇರ್ತೀನಿ.
ಓ ಹೌದಾ? ಓಕೆ.
ನನಗೆ ಆ ಮೂಮೆಂಟ್ಗಳ ಜೊತೆಯಲ್ಲಿ ಆಗ್ತಾ ಇರುತ್ತಲ್ಲ, ಅಲ್ಲೇನೋ ನಡೀತಿರುತ್ತಲ್ಲ, ಅದು ನೋಡ್ತಾ ಇರ್ತೀನಿ.
ಹಾಂ, ಹೌದಾ? ಸೊ ಡ್ರೈವಿಂಗ್ ಸೀಟ್ ಪಕ್ಕ ಕೂತಿರ್ತೀರಾ ನೀವು, ನಿದ್ದೆ ಮಾಡಲ್ವಲ್ಲ?
ನಿದ್ದೆ ಮಾಡಲ್ಲ. ನನ್ನ ಟ್ರೂಪ್, ಇಡೀ ಟ್ರೂಪ್ ಕರ್ಕೊಂಡು ಹೋಗ್ಬೇಕಾದ್ರೆ ನನ್ನನ್ನು ಮುಂದೆ ಕೂರಿಸ್ಬಿಡೋರು.
ಹಾಂ, ನಿದ್ದೆ ಮಾಡಲ್ಲ ಇವರು,
ಯಾಕಂದರೆ ಉಳಿದವರೆಲ್ಲ ಬೇರೆ ಬೇರೆ ಕಾರಣಗಳಿಗೆ ನಿದ್ದೆ ಹೊಡೆಯೋರು. ನಾವು
ಹೇಳೋಕ್ಕಾಗಲ್ಲ. ಹಾಂ, ಇಲ್ಲಿ ಹೇಳೋಕ್ಕಾಗಲ್ಲ.
ನಾನು ನಿದ್ದೆ ಮಾಡ್ತಿರ್ಲಿಲ್ಲ. ಆ ಹೆಣ್ಮಕ್ಳನ್ನ ಮನೆಗೆ ತಲುಪಿಸೋವರೆಗೂ ನಮ್ಮ ಜವಾಬ್ದಾರಿ.
ಹೌದು, ಕರೆಕ್ಟ್.
ಹಾಗಾಗ್ಬಿಟ್ಟು ನಿದ್ದೆ ಇಲ್ಲದೆ ಕಾಯ್ಕೊಂಡು ಅವನಿಗೆ ಲೆಫ್ಟು ರೈಟು ಹೇಳ್ಕೊಂಡು ಅವನ ಹತ್ರ ಮಾತಾಡಿಕೊಂಡು ಅವನ ಆಗಾಗ ಕಾಫಿ ಕುಡಿಸ್ಕೊಂಡು ಎಲ್ಲ ಹೋಗ್ತಾ ಇದ್ವಿ ನಾವು. ಅಂದರೆ that was how ಸಮಾಜದ ಒಟ್ಟಾರೆ ಕೇರ್ ಟೇಕಿಂಗ್ ಇದೆಯಲ್ಲ, ಅದು ಗ್ರೂಮ್ ಆಗಿದ್ದು ಆ ರೀತಿ ನನಗೆ.
ಬಟ್ ನೀವು ಜೀವನದ ಪ್ರತಿಯೊಂದು ಕ್ಷಣನೂ ಅನುಭವಿಸ್ತೀರಾ ಸರ್. ಒಂದು ಕಾಫಿ ಕುಡಿಯೋದ್ರಿಂದ ಹಿಡಿದು, ಒಂದು ಬಜ್ಜಿ ಬೋಂಡ ತಿನ್ನೋದ್ರಿಂದ ಹಿಡಿದು, ಊಟ ಮಾಡೋದ್ರಿಂದ ಹಿಡಿದು, you love it. ಅದು ನಮ್ಗೆ ಭಾಳ ಇಷ್ಟ ಆಗಿದ್ದು.
ಇಲ್ಲ, ಆ ಥರ ಇದ್ದಾಗಲೇ ನಮಗೆ ಇನ್ನೊಂದು ಏನನ್ನೋ ಕೊಡೋದಕ್ಕೆ ಸಾಧ್ಯ ಆಗೋದು. ಅಲ್ಲ, ಅದು ಮಾಡಿದ್ರೆ ಚೆನ್ನಾಗಿರುತ್ತೆ, ಆ ಮಗುಗೆ ಇಡಿಸ್ಬೋದೇನೋ, ಹಾಗಾದ್ರೆ ಅದು ಮಕ್ಕಳ ಸಿನಿಮಾ ಹಂಗೆ ಆ ಮಗು ಥರ ಮಾಡಬೇಕು ಅನ್ನೋ ಇದು ಒಂದು ಅರ್ಥ ಆಗುತ್ತೆ.
ಹಾಂ.
ಇಲ್ಲದಿದ್ರೆ ನಮ್ಗೆ ಅದು ಅರ್ಥವೇ ಆಗದೇ ಇದ್ದರೆ ನಾವು ಆ ರೀತಿ ಮನಸ್ಸಿಗೆ ಒಪ್ಪುವ, ಎಲ್ಲ ಮನಸ್ಸಿಗೆ ಒಪ್ಪುವಂಥ ಕ್ರಿಯೆ ಮಾಡೋಕ್ಕಾಗಲ್ಲ. ರಂಗಭೂಮಿ ನಮ್ಗೆ ಹೇಳ್ಕೊಟ್ಟಿರೋದೇನಪ್ಪ ಅಂದರೆ, ರಂಗಭೂಮಿ ಒಳಗೊಳ್ಳುವ ಕ್ರಿಯೆಯನ್ನು ಕಳಿಸ್ಕೊಡುತ್ತೆ, ಪ್ರತಿಯೊಬ್ಬರನ್ನು ಒಳಗೊಳಿಸುತ್ತೆ, ಎಲ್ಲರನ್ನೂ ಒಳಗೊಳ್ಳುತ್ತೆ, ಇನ್ಕ್ಲೂಡಿಂಗ್ ಪ್ರೇಕ್ಷಕನನ್ನು ಕೂಡ ಒಳಗೊಳಿಸುತ್ತೆ.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ರೀತಿ ಒಳಗೊಳ್ಳುವಿಕೆಯ ಕೆಲಸವನ್ನು ಸಂಸ್ಕೃತಿಯ ವಾಹಕರಾಗಿ ಸಂಸ್ಕಾರಯುತ ಪ್ರಭಾವವನ್ನು ಬೀರುವಂತಹ ಒಂದು ಮಾಧ್ಯಮ ಇರುವಾಗ ಅದನ್ನು ನೀವು ಬಹಳ ಜವಾಬ್ದಾರಿಯಿಂದ ಮಾಡಬೇಕು. ನಮ್ಮಲ್ಲಿ ಬೇಜವಾಬ್ದಾರಿಯಿಂದ ಮಾಡ್ತಾ ಇರೋದೇ ಇವತ್ತಿನ ಈ ಅಧಪತನಕ್ಕೆ ಕಾರಣ. 400 ಸಿನಿಮಾ ನಾನು ಸೆನ್ಸಾರ್ ಬೋರ್ಡಲ್ಲಿದ್ದೀನಿ.
ಹೌದು, ಕರೆಕ್ಟು.
ಲಾಸ್ಟ್ ಇಯರು 488 ಆಯಿತಾ?
ಯಪ್ಪ, ಒಂದು ವರ್ಷಕ್ಕೆ
ಒಂದು ವರ್ಷಕ್ಕೆ 488 ಸಿನಿಮಾ.
ರೆಕಾರ್ಡ್, ನಮ್ಮ ಪ್ರಕಾರ ರೆಕಾರ್ಡ್ ಸರ್.
ಎಷ್ಟು ವರ್ಷಕ್ಕೆ ಎಷ್ಟು ದಿನನಪ್ಪ?
365 ದಿನ
ಮತ್ತು 488 ಸಿನಿಮಾ ತಗೊಂಡು ನಾನೇನು ಮಾಡಲಿ? ದಿನಕ್ಕೆ ಒಂದು ಸಿನಿಮಾ ಅಲ್ಲ, ಒಂದೂವರೆ ಸಿನಿಮಾ ನೋಡಿದ್ರು ಮುಗಿಯಲ್ವಲ್ಲಯ್ಯ. ಯಾಕೆ ಮಾಡ್ತೀವಿ ಹಾಗಾದ್ರೆ?
ಕನ್ನಡದ cinema.
Kannada cinema demand supply ಎಲ್ಲಿದೆ? There is no demand. Surplus ಕೊಡ್ತಾ ಇದ್ದೀರಾ, supply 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 ಯಾರಿಗೆ ಕೊಡ್ತಾ ಇದ್ದೀರಾ? ಎಲ್ಲರೂ ಏನು ಹೇಳೋದು, it is ಏನೋ ಒಂಥರ ಏನೋ ಇದು ಪ್ಯಾಷನ್. ಯಾರೋ ಪಾಪ ಡಾಕ್ಟ್ರು ಪ್ಯಾಷನ್ ಒಂದು ಸಿನಿಮಾ ಮಾಡ್ಬಿಡ್ತೀವಿ ಸರ್ ಅಂದ, ಬಂದ, ಸಂತೋಷ. ಅದರ ಸಿದ್ಧತೆ, ಸಿದ್ಧತೆ ಏನು ಸರ್, ನನಗೆ ಗೊತ್ತು ಸರ್, ನಾನು ಕಾಲೇಜಲ್ಲಿ ಇದ್ದಾಗೆಲ್ಲ ಬರೀತಿದ್ದೆ ಸರ್. ಆಯಿತು, ಏನಾಯಿತು ಸಿನಿಮಾ? ಯಾಕೆ ಆ ರೀತಿ ಆಗುತ್ತೆ ಅಂದರೆ, ಒಬ್ಬ ಪ್ರೊಫೆಷನಲ್ ಜೊತೆ ಬೆಳೆಯಲ್ಲ ಅವರು. ಅದೇ ಡಾಕ್ಟ್ರು, ನಾನು ಫಾರ್ ಎಕ್ಸಾಂಪಲ್ ಅವ್ನು ಡಾಕ್ಟ್ರು, ನಾನು ಸೀದಾ ಹೋಗ್ಬಿಟ್ಟು ಸರ್ಜರಿಗೆ ಹೊಟ್ಟೋಗ್ತೀನಾ? ಹಾಂ, ಓಟಿ ಕಳಿಸ್ಬಿಡ್ತಾರ ನನ್ನ?
ಓಟಿಗೆ ಹೋಗ್ತೀರಾ? ಇದು ಹಾಗೇನೆ.
ಕೋಟ್ ಹಾಕೊಂಬಿಟ್ಟಿದ್ದೀನಿ ಅಂದ್ಬಿಟ್ಟು ಏ ಓಟಿ ಬಿಡ್ರಿ ರೀ ಅಂತ ಹೋಗಿ ಓಟಿ ಮಾಡೋಕೆ.
ಇಲ್ಲ, ಪಾಯಿಂಟ್ ಟೇಕನ್. ಇದು ಹಾಗೇನೆ.
ಇದು ಹಾಗೇನೆ
ಹಾಂ,
ಎಜುಕೇಷನ್ ಜೊತೆಗೆ ಇಲ್ಲ ಒಂದು ಗುರು ಪರಂಪರೆ ಇಲ್ಲಾದರೂ ಆತ ಕಲ್ತಿರಬೇಕು. ನಾವು ಕಲ್ತಿದ್ದು ಗುರು ಪರಂಪರೆಯಲ್ಲಿ, ಹಾಗಂತ ಹೇಳಿ ಸುಮ್ಮನೆ ಕೂತಿರಲಿಲ್ಲ. ಹಾಗೇನೆ ಈ ಫಿಲ್ಮ್ ಅಪ್ರಿಸಿಯೇಷನ್ ಕೋರ್ಸ್ಗೆ ಹೋಗ್ತಾ ಇದ್ವಿ, ಫೆಸ್ಟಿವಲ್ಗಳು ಎಲ್ಲೇ ನಡೆದರೂ ಹುಡ್ಕೊಂಡು ಹೋಗಿ ಫೆಸ್ಟಿವಲ್ ಸಿನಿಮಾ ನೋಡ್ತಾ ಇದ್ವಿ, NSD ಎಲ್ಲ ವರ್ಕ್ಶಾಪ್ಗೂ ಹೋಗಿ ಅಟೆಂಡ್ ಮಾಡ್ತಾ ಇದ್ವಿ.
ಹೌದು ಸರ್. ನಿಮ್ಮನ್ನ ಎಲ್ಲ ಫೆಸ್ಟಿವಲ್ಗಳಲ್ಲಿ, ಸಿನಿಮಾ ಫೆಸ್ಟಿವಲ್ಗಳಲ್ಲಿ ನಾವು ನೋಡೇ ನೋಡ್ತೀವಿ. ನಿಮ್ಮನ್ನು ಯಾವ ಪಾರ್ಟಿಲೂ ನೋಡಲ್ಲ ನಾವು.
ಮತ್ತು ಪಾರ್ಟಿ ಬೇಕಾಗಿಲ್ಲ, ಅದೇ ಪಾರ್ಟಿ ನನಗೆ. ಸಿನಿಮಾ ನೋಡೋದೇ ದೊಡ್ಡ ಪಾರ್ಟಿ.
ಅದು ಬೆಳೆಸ್ಕೋಬೇಕು.
ಸೊ ಹಾಗಾಗಿ ಎಜುಕೇಷನ್ ಎಲ್ಲಿಂದ ಬರುತ್ತೆ, ಶಿಕ್ಷಣ ಎಲ್ಲಿಂದ ಬರುತ್ತೆ? ಆ ಶಿಕ್ಷಣದ ಎಲ್ಲ ಆಯಾಮಗಳನ್ನು, ಅದಕ್ಕೆ ಕಣ್ಣು ಕಿವಿ ತೆರೀರಿ ಅಂತ ಹೇಳೋದು. ಈಗ ಕಣ್ಣು ಕಿವಿ ತೆರೀದೇ ಇದ್ದರೆ ಅವನಿಗೆ ಯಾವುದು ಹೃದಯಕ್ಕೆ ಹೋಗುತ್ತೆ, ಯಾವುದು ತಲೆಗೆ ಹೋಗುತ್ತೆ? ಎಲ್ಲ ಕ್ಲೋಸ್ ಮಾಡ್ಕೊಂಬಿಟ್ರೆ ಅವನದಷ್ಟೇ ಕಾಣಿಸ್ತಾ ಇರುತ್ತೆ, ಅವನದಷ್ಟೇ ಕೇಳಿಸ್ತಾ ಇರುತ್ತೆ ಅವನಿಗೆ, ಬೇರೆ ಕಾಣೋದು ಇಲ್ಲ, ಕೇಳೋದು ಇಲ್ಲ. ಇಡೀ ವರ್ಲ್ಡ್ ಇವತ್ತು ಎಲ್ಲ ಟಚ್ಚಲ್ಲಿದೆ. ಈಗ ನೀವು ಏನು ಬೇಕಾದ್ರೂ ನೋಡ್ಬೋದು, ಕೊರಿಯನ್ ಸಿನಿಮಾ ನೋಡ್ತೀರಾ, ಏನು ಎನಿಥಿಂಗ್ you just ಅಲ್ವಾ?
ಕರೆಕ್ಟು.
ಈ ಕಾಂಪಿಟೇಷನ್ ದೊಡ್ಡದು. ಈ ಕಾಂಪಿಟೇಷನಲ್ಲಿ ನಾವು ವಿನ್ ಆಗಬೇಕಾದ್ರೆ ನಮ್ಮ ಮೂಲ ಬೇರುಗಳ ಜೊತೆಯಲ್ಲಿ ನಾವು ಬೆಳಿಬೇಕೇ ಹೊರತು ಆ ಕೊರಿಯನ್ ಸಿನಿಮಾ ಕದ್ಬೋಣ, ಈ ಚೈನೀಸ್ ಆ್ಯಕ್ಷನ್ ಹಾಕ್ಬೋಣ, ಇನ್ನೊಂದು ಇದನ್ನು ಇಲ್ಲಿಗೆ ಹಾಕ್ಬೋಣ, ಹಾಕ್ಬಿಟ್ರೆ ಟಕ್ ಅಂತ ಸರಿಯಾಗ್ಬಿಡುತ್ತೆ ಸಿನಿಮಾ. ಇವತ್ತು ಮಾಡ್ತಿರೋದು ಈ ಸ್ಟಿಚಿಂಗ್, ಅಲ್ಲಿಂದ ಆಚೆ ಬರಬೇಕು ಅವರು. ಆ ಸ್ಟಿಚಿಂಗ್ ಮಾಡಬೇಕು ನಿಜ, ಆದರೆ ಕಾಣುವ ಹಾಗೆ ಮಾಡಬಾರ್ದು. ಅದನ್ನು ನಮ್ಮ ಇದರಿಂದ ಹೇಳ್ಕೋಬೇಕು. ಈಗ ಜನುಮದ ಜೋಡಿ ಕತೆ ಗುಜರಾತಿ ಕತೆ, ಅದು ಪನ್ನಾಲಾಲ್ ಪಟೇಲ್ ಅವರ ಮಳೆಲಾ ಜೀವ ಕತೆ ಅದು. ಅದು ಜ್ಞಾನಪೀಠ ಪ್ರಶಸ್ತಿ ಬಂದಂಥ ರೈಟರ್ ಅವರು. ಅಂಥ ರೈಟರ್ನ ಕತೆನ ನಾವು ಇಲ್ಲಿ ಮಾಡಿದ್ದೆಲ್ಲಿಗೆ?
ನಮ್ಮ ಹಳ್ಳಿ ಒಂದು ಊರು ಮೈಸೂರಲ್ಲಿ.
ನಮ್ಮ ಹಳ್ಳಿ ಮೈಸೂರಲ್ಲಿ. ಸೊ ಹೇಗೆ ಅದನ್ನು ನಮ್ಮದಾಗಿಸ್ಕೊಂಡ್ವಿ? What is the transformation?
ಅದು ಒಬ್ಬ ನಿರ್ದೇಶಕನಿಗೆ ಬೇಕು ಅದು.
ಆ ಥರ ಮಾಡಬೇಕು. ಅಂದರೆ ನಾವು ಆ ಕಾದಂಬರಿನೇ ಬಳಸಿದ್ದು, ಆದರೆ ಕಾದಂಬರಿಯ ಆ ವಸ್ತುವನ್ನಷ್ಟೇ ಬಳಸಿದ್ವಿ ಹೊರತು ಇಡೀ ಪರಿಸರವನ್ನು ನಮ್ಮದಾಗಿಸಿಕೊಂಡು ನಿರ್ಮಾಣ ಮಾಡಬೇಕಾದ್ದು.
ಇದು ಮಾಡಲ್ಲ ಸಾಕಷ್ಟು ಜನ.
ಅದಾಗಬೇಕು.
ಅದಾಗಬೇಕು. ಯಾವುದೋ ಒಂದು ಕೊರಿಯನ್ ಸಿನಿಮಾ ನೋಡ್ತಾರೆ, ಆ ಭಾಳ ಚೆನ್ನಾಗಿದೆ ಸರ್, ಅದನ್ನು ಹಂಗೆ ಎತ್ಕೊಂಬಂದು ಹಂಗೆ ಸ್ವಲ್ಪ ಹೆಸರುಗಳು ಚೇಂಜ್ ಮಾಡ್ತಾರೆ, ಊರು ಚೇಂಜ್ ಮಾಡ್ತಾರೆ. ಬಟ್ ಹಂಗಲ್ಲ ಚೇಂಜ್ ಮಾಡೋದು. ನಮ್ಮ ಜೀವನ ಶೈಲಿಯಲ್ಲಿ ಏನಿರುತ್ತೆ, ನಮ್ಮ ಜೀವನ ಶೈಲಿಯಲ್ಲಿ ಏನು ಆ ರೀತಿಯಲ್ಲಿ ಒಬ್ರಿಗೊಬ್ರು ಸ್ಪಂದಿಸ್ತೇವೆ. ಅಲ್ಲೆಲ್ಲೋ ಅಕ್ಕ ಭಾವನ ಜೊತೆ ಹೋಗೋದನ್ನು ನೋಡಿ ತಂಗಿ ಈರ್ಷ್ಯೆ ಆಗತ್ತೆ ಅಂತ ಅಲ್ಲೆಲ್ಲೋ ಇದ್ದರೆ ಅದನ್ನು ಇಲ್ಲೂ ಅದೇ ಥರ ಮಾಡಬೇಕಾಗಿಲ್ಲ. ಇಲ್ಲಿ ಎಷ್ಟೋ ಜನ ಅಕ್ಕ ಭಾವ ಹೋಗ್ತಾ ಇದ್ರೆ ಅಯ್ಯೋ ತಂಗೀರು ಬಂದು ಅವ್ರನ್ನ ಕೀಟ್ಲೆ ಮಾಡಿ ಚೆನ್ನಾಗಿ ಎಂಜಾಯ್ ಮಾಡ್ಬಿಟ್ಟು ಬನ್ನಿ ಅಂತ ಕಳಿಸೋರು ಇರ್ತಾರೆ. ಸೊ ಕಲ್ಚರಲ್ ಡಿಫ್ರೆನ್ಸ್ ಇರುತ್ತೆ. ಆ ಕಲ್ಚರಲ್ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೊಳ್ಳಲ್ಲ, ಎಲ್ಲ ಒಂದೇ ಥರ ಅನ್ಕೊಂಡು ಮಾಡಿಬಿಟ್ರೆ ಅಪಾಯ. ನಮಗೆ ತಮಿಳ್ನಾಡಿಗಿರೋ ಕಲ್ಚರು ಕರ್ನಾಟಕಕ್ಕಿಲ್ಲ. ಎಷ್ಟೋ ಜನ ಹೇಳ್ತಾರೆ, ಸಾರ್ ಆ ತಮಿಳ್ ಸಿನಿಮಾ ನೋಡ್ಬೇಕಾಯ್ತು ಸರ್, ಆ ಕಲ್ಚರ್ ಕರೆಕ್ಟಾಗಿದೆ, ಅದೇ ತೊಗೊಂಬಂದು ಇಲ್ಲಿ ಮಾಡಿದಾಗ ನೋಡಲಿಲ್ಲ ಸರ್, ಅವು ನೋಡಲ್ಲ, ಯಾಕಂದರೆ ಅದು ನಮ್ದಲ್ಲ.
ಪಾಯಿಂಟ್.
ಇವತ್ತೆಲ್ಲರೂ ಆ ರೀತಿಯ ಕಾಪಿ ಮಾಡುವ ಇದರಿಂದ ದಂಧೆಯಿಂದ ಬಿಟ್ಟು, ದಂಧೆ ಅಂತ ಕರಿತಾ ಇದ್ದೀನಿ, ಅದನ್ನು ಬಿಟ್ಟು ತನ್ನ ಸ್ವಂತಿಕೆಯಿಂದ ನಿರ್ಮಿಸಬಲ್ಲಂತಹ ಯಾವುದಾದ್ರೂ ಕಂಟೆಂಟ್ಗಳನ್ನು ತಾವು ನಮ್ಮದು ಅನ್ನುವ ಹಾಗೆ ಮಾಡಿದ್ರೆ ಅದು ರೀಚ್ ಆಗುತ್ತೆ. ನನ್ನ ಮೈಸೂರು ಮಲ್ಲಿಗೆಯನ್ನು ನೋಡಿಬಿಟ್ಟು 1942 ಲವ್ ಸ್ಟೋರಿ ಮಾಡ್ತಾನೆ ಅವನು.
ಹಾಂ, ಅದು ಸೂಪರ್ ಡೂಪರ್ ಹಿಟ್ಟು.
ಹಾಂ, ಅವನ ಸಿನಿಮಾ ನೋಡಿ ನಾನು ಮಾಡಲಿಲ್ಲ.
ಕರೆಕ್ಟು.
ನನ್ನ ಚಿಗುರಿದ ಕನಸು ಸಿನಿಮಾ ನೋಡಿಬಿಟ್ಟು ಸ್ವದೇಶ್ ಮಾಡ್ತಾನೆ ಅವನು, ಸ್ವದೇಶ್ ಮಾಡ್ತಾನೆ
ಕಾರಂತರ ಕಾದಂಬರಿ ಸ್ವದೇಶ್ ಮಾಡ್ತಾರೆ. ಎರಡು ಒಂದೇ ಮೆಸೇಜೇ ಕೊಡುತ್ತೆ. ಅದ್ರ ಸ್ವಂತಕ್ಕೆ ಅಲ್ಲೊಂದು ಬೇರೆ, ಅಲ್ಲಿ ಶಾರುಖ್ ಖಾನ್, ಅಲ್ಲಿ ಶಿವಣ್ಣ.
ಅಲ್ವಾ? ಸೊ ಹಾಗೆ ಸಿನಿಮಾ ಬೆಳಿಬೇಕೇ ಹೊರತು ನಮ್ಮದಲ್ಲದನ್ನು ನಾವು ಮಾಡ್ಲಿಕ್ಕೆ ಹೋಗಿ ಸಿಗಾಕೋಬಾರ್ದು. ಇಲ್ಲ, ನಿಮಗೆ ಆ ರೀತಿಯ ಬಹಳ ಅದ್ಭುತವಾದ ಅನುಭವ ಇರಬೇಕು. ಇದು ನಮ್ಮದಲ್ಲ ಆದರೂ ಕೂಡ ನಾನು ಮಾಡಬಲ್ಲೆ, ಯಾಕೆಂದರೆ ನನಗೆ ಆ ಅನುಭವ ಇದೆ, ಅದನ್ನು ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಬೇಕು ಅವನು. ಆ ರೀತಿಯ ಒಂದು ದೊಡ್ಡ ಶಕ್ತಿ ಇರಬೇಕು ಅವನಿಗೆ. ಅದೇ ನಾನು ಪ್ರತಿ ಸಲ ಎಲ್ರಿಗೂ ಹೇಳೋ ಹಾಗೆ, ಯಾವುದೇ ನಿರ್ದೇಶಕ ತನ್ನ 1, 2, 3 ಸಿನಿಮಾದಲ್ಲಿ ತನ್ನ ಶಕ್ತಿಯನ್ನು ಆಹಾ ಅಗಾಧವಾಗಿದೆ ಅಂತ ಅನ್ಕೋಬೇಕಾಗಿಲ್ಲ.
ಹಾಂ ಸರ್,
ಅವನೊಂದು 5-6 ಸಿನಿಮಾ ಮಾಡಲಿ, 5-6 ಸಿನಿಮಾದಲ್ಲಿ ಏನೇನು ಮಾಡ್ದ ಅನ್ನೋ ತಪ್ಪುಗಳನ್ನು ಅವನಿಗೆ ಗೊತ್ತಾಗುತ್ತೆ. ಅದಾದಮೇಲೆ ಅವನು ನಿಜವಾಗಿಯೂ ಕೂಡ ಕಾಂಟ್ರಿಬ್ಯೂಟರಿ ಡೈರೆಕ್ಟರ್ ಅಂತ ಗೊತ್ತಾಗುತ್ತೆ. ನಂದು 36 ಸಿನಿಮಾ ಇದೆ. ನಾನು ಯಾರೋ ಕೇಳಿದ್ರು, ಏನು ಸರ್ ನೀವು ಮನೆಯೇ ಕಟ್ಟಿಲ್ಲ ಅಂತ. ಅಯ್ಯೋ 36 ಮನೆ ಕಟ್ಟಿದ್ದೀನಯ್ಯ, ಬೇಕಾದಾಗ ಬಾ, ಬೇಕಾದಾಗ ಹೋಗಿ ನೋಡಿಕೊಂಡು ಅಂತ.
ನಿಮ್ಮ ಥಾಟ್ ಪ್ರೊಸೆಸ್ ಚೆನ್ನಾಗಿದೆ ಸರ್. ಈ ಥರದ ಅರ್ಥೈಸುವಿಕೆ ಏನೋ ವೆರಿ ನೈಸ್. ಆ ಥರದ್ದು ರೂಢಿಸ್ಕೋಬೇಕು ನಮ್ಮಂಥವ್ರೆಲ್ಲ, ಯಾರೇ ಆದರೂ ಅಷ್ಟೇ ಸಿನಿಮಾ ಮಾಡೋರು. ನನಗೆ ನಿಮ್ಮ ಮಾತುಗಳನ್ನು ಅಥವಾ ಈ ಥರದ ಸತ್ವಯುತ ಮಾತುಗಳಿದೆಯಲ್ಲ ಸರ್, ಜೀವನಕ್ಕೆ ಹತ್ರ ಆಗೋದು ಅಥವಾ ನಿಮ್ಮ ಅನುಭವನ ಇನ್ನೊಬ್ರಿಗೆ ಹೇಳಿದಾಗ ಪ್ರೇರಣೆ ಮತ್ತು ಅನುಕರಣೆ ಮಾಡಬೇಕು ಅಂತ ಅನ್ಸೋ ಅಷ್ಟರ ಮಟ್ಟಿಗೆ ನಿಮ್ಮ ಮಾತುಗಳು. I think ನೀವು ಈ ಥರದೊಂದು ಇಂಟರ್ವ್ಯೂ ಕೊಟ್ಟು ಎಷ್ಟೋ ವರ್ಷಗಳಾಗೋಯ್ತು ಸರ್.
ಯಾರಿಗೂ ಮಾಡ್ತಾ ಇಲ್ಲ, ಎಕ್ಸೆಪ್ಟ್ ನೀಗ ಬಂದಿದ್ದಕ್ಕೆ. ನೀನೇ you are the culprit. ನಾವು ಈಗ ಯಾಕೆ ಅಂತಂದರೆ, ಯಾಕೆ ಕೊಡ್ತಾ ಇರಲಿಲ್ಲ ಅಂದರೆ ಎರಡು ರೀಸನ್.
Please sir.
ಮಾತಾಡಿ ಏನು ಪ್ರಯೋಜನ? ನಮ್ಮ ಸತ್ತವರ ನೆರಳು ನಾಟಕದಲ್ಲಿ ಒಂದು ಡೈಲಾಗ್ ಇದೆ, ಮಾತಿಗೆ ಮಾತು ತಿಕ್ಕಿದಾಗ ರಕ್ತ ಬಂದೀತೆ ಹೊರತು ಸತ್ಯ ಕಾಣೋದಿಲ್ಲ. ಯಾವತ್ತೂ ನನಗೆ ಆ ಮಾತು ಯಾವಾಗಲೂ ಹೊಳಿತಾ ಇರುತ್ತೆ. ಮಾತಿಗೆ ಮಾತು ತಿಕ್ಕಿದಾಗ ಏನು ಬಂತು? ರಕ್ತ ಬಂತಷ್ಟೇ. That's what happen. ಎಲ್ಲ ಕಡೆ ಸಂಘರ್ಷ ಯಾಕಾಗ್ತಿದೆ? ಯಾಕೆ ಘರ್ಷಣೆಗಳು? ಆ ಲೀಡರ್ ಏನು ಹೇಳ್ದ, ಈ ಲೀಡರ್ ಏನು ಹೇಳ್ದ, ಯಾಕೆ?
ತಿಕ್ತಾ ಇದ್ದಾರೆ ಮಾತುಗಳನ್ನ.
ಅದಕ್ಕೆ ಸೈಲೆಂಟಾಗಿ ಇದ್ಬಿಟ್ರಿ, ಬೇಡ ಅಂತ.
ಕಲಿಯೋನು ಬೇಕಾದ ಕಲಿತಾನೆ, ಕಲಿದೇ ಇದ್ದವನು ಇದ್ದಾನೆ ಅಲ್ಲಿ, ಅವನು ಒಬ್ಬನಿಗೊಬ್ಬ ಕಿತ್ತಾಡ್ಕೊಂಡಿದ್ದಾನೆ.
ಬಟ್ ಒಪ್ಕೊಂಡು ಬಂದಿದ್ದಕ್ಕೆ ನಾನಂತೂ ಕೃತಾರ್ಥ, ಧನ್ಯವಾದಗಳು ಅನ್ಬೇಕಷ್ಟೆ. Thank you sir, thanks a lot sir, it was wonderful. Because ನಮಗೆ ಸುಮ್ಮನೆ ಕೇಳ್ತಾ ಕೂತಿರ್ಬೇಕು ಅಂತ ಅನಿಸ್ಬಿಡುತ್ತೆ. ಆ ಮಟ್ಟಕ್ಕೆ ಆ ದಿನಗಳ ಆ ಬೆರಗಿನ ಕ್ಷಣಗಳನ್ನು TS Nagabharana ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಒಂದು 7-8 ವರ್ಷ ಅವರು ಈ ಥರದ್ದೆಲ್ಲೂ ಇಂಟರ್ವ್ಯೂ ಕೊಟ್ಟಿರ್ಲಿಕ್ಕಿಲ್ಲ ನನ್ನ ಪ್ರಕಾರ.
ಕೊಟ್ಟಿಲ್ಲ.
ಹಾಗಾಗಿ ಒಂದು ಪ್ರೀತಿಯಿಂದ ನಮ್ಮ ನ್ಯೂಸೋ ನ್ಯೂಸೋ ಬೆಳ್ಳಿ ಬೆರಗಿಗೆ ಅವರು ಬಂದದ್ದು ನಮ್ಮ ಪುಣ್ಯ ಅಂತ ನಾನಂತೂ ಭಾವಿಸ್ತೇನೆ. ಸರ್ thanks a lot, ವಂದನೆಗಳು, thanks a lot sir.
ಇಲ್ಲ, ನನ್ನ ಈ ಮಾತುಗಳಿಂದ ಕನ್ನಡದ ಸಿನಿಮಾ ಜಗತ್ತಿನಲ್ಲಿ ಒಂದಷ್ಟು ಹೊಳಹುಗಳು ಬಂದರೆ ಆ ಹೊಳಹುಗಳು ಇಡೀ ಸಿನಿಮಾವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಹಾಗಾಗಲಿ.
ಹಾಂ ಸರ್. ಹ್ಞೂ
ಯಾಕೆಂದರೆ ಇವತ್ತು ಕನ್ನಡ ಸಿನಿಮಾ ಅಂದರೆ ನಾವು ಅಂತ ಹೇಳ್ತೀವಲ್ವ, ಆ ನಾವು ಅನ್ನುವಂತಹ ಇದು ಪ್ರತಿಯೊಬ್ಬರಲ್ಲೂ ಇರಬೇಕು. ಅವನಿಗೆ ಅವಾರ್ಡ್ ಬಂತು ಅಂದ್ಕೊಳ್ಳಿ, ಹಾಂ ಅವ್ನಿಗೆ ಅವಾರ್ಡ್ ಬಂತ ಅನ್ನೋದಕ್ಕಿಂತ ಅಯ್ಯೋ ನಮ್ಮ ಕನ್ನಡಕ್ಕೆ ಅವಾರ್ಡ್ ಬಂತ, ನಮ್ಮ ಸಿನಿಮಾಗೆ ಬಂತ ಅನ್ನೋದನ್ನು ಅಂದ್ಕೊಂಡಾಗ ಮಾತ್ರ ಅದು ಸಾಧ್ಯ.
ಹಾಂ, ಇನ್ನೊಬ್ಬರು ಫೋನ್ ಮಾಡಿ ವಿಶ್ ಮಾಡೋಂಗೆ ಆಗಬೇಕು.
ಅದೇ ಬಹಳ ಮುಖ್ಯ. ಅಥವಾ ಒಂದು 500 ಕೋಟಿ ಕಲೆಕ್ಟ್ ಮಾಡ್ತಾ, ಏ ಹೌದಾ ಗುಡ್ ಕಲೆಕ್ಟ್ ಮಾಡ್ತಲ್ಲ ಅಂತ. ಸೊ ಪ್ರತಿಯೊಬ್ಬರೂ ಕೂಡ ಕನ್ನಡದ ಔನ್ನತ್ಯಕ್ಕೆ ಅದನ್ನು ಒಂದು ಹಾದಿಯಾಗಿ ಮಾಡ್ಕೋಬೇಕು, ಒಂದು ಮೆಟ್ಲಾಗಿ ಮಾಡ್ಕೋಬೇಕು. ಆ ರೀತಿ ಆಗಲಿ ಅನ್ನೋದು ನನ್ನ ಆಶಯ. ಏನೇ ಆಗಿರಿ ನೀವು, ಒಳಗೆ ಬೇಕಾದ್ರೆ ಕಿತ್ತಾಡಿ, ಆದರೆ ಒಟ್ಟಾರೆಯಾಗಿ ನಾವು ಕನ್ನಡಿಗರು ಆ ಕನ್ನಡ ಅಸ್ಮಿತೆಯನ್ನು ಉಳಿಸ್ಕೋಬೇಕಾದರೆ ನಮ್ಮದು ಅನ್ನುವ ಅಹಂ ಇರಬೇಕು.
ಹ್ಞೂ ಹಾಂ,
ಅದರ ಜೊತೆಗೆ ಒಂದು ರೀತಿ ನಮ್ರತೆ, ನಾವು ನಿಮ್ಮ ಜೊತೆಯೇ ಬೆಳೀತಾ ಇದ್ದೀವಿ ಅಂತ ಇನ್ನೊಬ್ಬರಿಗೆ ಹೇಳಬೇಕು.
ವಾವ್, ಎಂಥ ಸತ್ಯವಾದ ಮಾತು. ಅದೇ ನಮಗೆ ಭಾಳ ಖುಷಿ ಕೊಡೋದು sir. Thank you so much sir, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಬೆಳ್ಳಿ ಬೆರಗಿನಲ್ಲಿ ನಿಜವಾಗ್ಲೂ ಬೆರಗು ಮೂಡಿಸಿದ್ದೀರಾ ನಿಮ್ಮ ಅನುಭವದ ಮಾತುಗಳಿಂದ. ಅದಕ್ಕೆ ನಾವು ನಿಜವಾಗ್ಲೂ ಸಂತೃಪ್ತರಾಗಿದ್ದೀವಿ ಸರ್.
Thank you.